Audio Jungle.
ಇವತ್ತು ಕಬಿನಿ ಜಲಾಶಯಕ್ಕೆ ನಾನು, ಡಿ ಕೆ ಶಿವಕುಮಾರ್ ಅವರು, ಮಾದೇವಪ್ಪನವರು, ವೆಂಕಟೇಶ್ ಅವರು ಮತ್ತು ಅನಿಲ್ ಚಿಕ್ಕಮಾದು ಅವರು, ನಮ್ಮ ಎಲ್ಲ ಶಾಸಕರು, ನಾವೆಲ್ಲರೂ ಕೂಡ ಸೇರಿ ಇವತ್ತು ಬಾಗಿನ ಅರ್ಪಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ದೀವಿ. ಕಬಿನಿ ಜಲಾಶಯ ಅದರ ಕೆಪಾಸಿಟಿ ಪೂರ್ಣ ಪ್ರಮಾಣದಲ್ಲಿ ತುಂಬಿದೆ. ಯಾಕಂದರೆ ಇದರ ಕೆಪಾಸಿಟಿ ಇರ್ತಕ್ಕಂಥದ್ದು ಹತ್ತೊಂಬತ್ತು ಟಿ ಎಮ್ ಸಿ ನೀರು, ಹತ್ತೊಂಬತ್ತು ಚಿಲ್ಲರೆ, ಅಷ್ಟು ನೀರು ತುಂಬಿದೆ.
ಹಲವು ರೈತ ಮುಖಂಡರು ಹಾಜರಿದ್ದರು.
ಸೊ ಈ ತುಂಬಿರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ನಾವು ಗಂಗಾ ಮಾತೆ ಕಪಿಲಾ ನದಿ ಇದೆಯಲ್ಲ, ಅದರ ಮಾತೆ ಪೂಜೆಯನ್ನು ಮಾಡಿದ್ದೀವಿ. ಈ ವರ್ಷ ಮಳೆ ನಮ್ಮ ವಾಡಿಕೆಗಿಂತ ಜಾಸ್ತಿ ಆಗಿದೆ. ಸುಮಾರು ಮೂವತ್ತು ಪರ್ಸೆಂಟ್ ವಾಡಿಕೆಗಿಂತ ಜಾಸ್ತಿ ಆಗಿದೆ. ಕಳೆದ ವರ್ಷ ಬರಗಾಲ ಇತ್ತು, ಹಾಗಾಗಿ ನಾವು ಬಾಗಿನ ಅರ್ಪಿಸಲಿಕ್ಕೆ ಆಗಿರಲಿಲ್ಲ. ಇದು ನಾನು ಮೂರನೇ ಬಾರಿನೋ ನಾಲ್ಕನೇ ಬಾರಿನೋ ಕಬಿನಿಗೆ ಜಲಾಶಯಕ್ಕೆ ಮೂರನೇ ಬಾರಿ ಬಾಗಿನ ಅರ್ಪಿಸ್ತಾ ಇರ್ತಕ್ಕಂಥದ್ದು. ಈ ತುಂಬಿರೋದ್ರಿಂದ ಸುಮಾರು ಒಂದು ಲಕ್ಷದ ಮೂವತ್ತು ಸಾವಿರ ಹೆಕ್ಟೇರ್ ಪ್ರದೇಶದಲ್ಲಿ ನೀರಾವರಿಗೆ ಇದು ಆಗ್ತದೆ. ಒಂದು ಲಕ್ಷ ಮೂವತ್ತು ಸಾವಿರ ಹೆಕ್ಟೇರ್ ಜಮೀನಿಗೆ ನೀರಾವರಿ ಆಗ್ತದೆ. ಆ ರೈತರಿಗೆಲ್ಲ ಇವತ್ತು ಸಂತೋಷ, ಹರ್ಷ ಮೂಡಿದೆ. ನದಿ ತುಂಬಿದ್ರೆ, ನದಿ ಜಲಾಶಯ ತುಂಬಿದ್ರೆ ರೈತರಿಗೆ ವ್ಯವಸಾಯಕ್ಕೆ ತೊಂದರೆ ಆಗಲ್ಲ, ಆ ಜಮೀನುಗಳಿಗೆ ನೀರು ಸಿಗ್ತದೆ ಮತ್ತು ಕುಡಿಯೋ ನೀರು ಆಗ್ತದೆ. ಭಾಳ ಮುಖ್ಯವಾಗಿ ಕುಡಿಯೋ ನೀರು ಕೂಡ ಕಬಿನಿಯಿಂದ ಆಗ್ತದೆ. ನಮಗೆ ತಮಿಳ್ನಾಡಿಗೂ ನಮಗೂ ಯಾವಾಗಲೂ ಕೂಡ ನೀರಿನ ಬಗ್ಗೆ ವಿವಾದ ಇದ್ದೇ ಇರ್ತದೆ. ಸುಮಾರು ಕಾವೇರಿ ನೀರಿನ ವಿವಾದ ನೂರು ವರ್ಷಗಳ ಹಳೆಯದು ನಮಗೆ. ಆದರೆ ಅಂತಿಮವಾಗಿ ತೀರ್ಮಾನ ಆಗಿದೆ ಸುಪ್ರೀಂ ಕೋರ್ಟ್ನಿಂದ, ನೂರ ಎಪ್ಪತ್ತೇಳು ಪಾಯಿಂಟ್ ಎರಡು ಐದು ಟಿ ಎಮ್ ಸಿ ಅವರು ಕೊಡಬೇಕು ಅಂತೇಳಿ.
ಸೊ ಕಾವೇರಿ ಜಲಾನಯನ ಪ್ರದೇಶದಲ್ಲಿ ನಾಲ್ಕು ಜಲಾಶಯಗಳು ಬರ್ತವೆ. ಒಂದು ಕಾವೇ ಕೆ ಆರ್ ಎಸ್ಸು, ಎರಡನೇದು ಕಬಿನಿ, ಮೂರನೇದು ಹೇಮಾವತಿ, ನಾಲ್ಕನೇದು ಹಾರಂಗಿ. ಎಲ್ಲ ಸೇರಿದ್ರೆ ನೂರ ಹದಿನಾಲ್ಕು ಟಿ ಎಮ್ ಸಿ ನೀರಾಗುತ್ತೆ ಒಟ್ಟು ಜಲ
ಸಂಗ್ರಹ.
ಸಂಗ್ರಹ ನೀರಿಂದು ಕಾವೇರಿ ಜಲಾನಯನ ಪ್ರದೇಶದಲ್ಲಿ ಈ ನಾಲ್ಕು ಡ್ಯಾಮ್ಗಳಿಂದ ನೂರ ಹದಿನಾಲ್ಕು ಟಿ ಎಮ್ ಸಿ. ಈ ಸಾರಿ ನಾಲ್ಕು ಜಲಾಶಯಗಳು ತುಂಬಿದ್ದಾವೆ. ಕೆ ಆರ್ ಎಸ್ ತುಂಬಿದೆ, ಈಗ ಅಲ್ಲಿ ಬಾಗಿನ ಹರಿಸಿದ್ದೀವಿ ಇವತ್ತು ಬೆಳಿಗ್ಗೆ, ಕಬಿನಿ ತುಂಬಿದೆ, ಹೇಮಾವತಿ ತುಂಬಿದೆ, ಮತ್ತು ಹಾರಂಗಿನೂ ಕೂಡ ತುಂಬಿದೆ. ಸೊ ಅದರಿಂದ ಈ ವರ್ಷ ತಮಿಳುನಾಡಿಗೆ ನಾವು ಎಷ್ಟು ನೀರು ಬಿಡಬೇಕಾಗಿತ್ತು ಅದಕ್ಕಿಂತ ಜಾಸ್ತಿ ಬಿಟ್ಟಿದ್ದೀವಿ.